ಆ ಥರ ಒಂದು ಮಾಡಬೇಕು. ಹಾಗಾಗಿ ಅದ್ರ ಜೊತೆಗೆ ಈಗಾಗಲೇ ನಮ್ದು ಬಗ್ಗೆ ನಟರಾಜ್ ಅವರು ಹೇಳಿದ್ದಾರೆ. ಈಗ ನಮ್ದು ಅಂತ ಅದ್ರ ಬಗ್ಗೆ ಮೇಡಮ್ ಇವತ್ತು ನಾವು ಒಂಚೂರು ಹೇಳ್ಬಿಡ್ತೀವಿ. ಹಿಂದೆ ಯಾಕೆ ರೈತ ಸಂಘ, ರೈತರು ನಾವು ಹಿಂಗೆ ಆಗ್ತಾ ಇದೀವಿ, ಎಲ್ಲಿ ಮೋಸ ಆಗ್ತದೆ, ಎಲ್ಲ ಅವ್ರನ್ನ ಅದೆಲ್ಲ ನೋಡಿ ಅವರು ಚರ್ಚೆಗಳು ಮಾಡ್ತಾ ಇದ್ದಾಗ ರಜನಿಕಾಂತ್ ಅವರು ಇದು ನಮ್ದು ಅಂತ ಹೆಸರಿಡ್ತಾರೆ. ಆ ನಮ್ದು ಅಂದ್ರೆ ಎಲ್ಲವನ್ನು ಬೆಳೆದು ನಾವು ಮಾರ್ಕೆಟ್ ಸಿಸ್ಟಮ್ ಮಾಡಬೇಕು ಅಂತ. ಸಾವಯವ ಕೃಷಿ ಇರ್ಬೋದು, ಅವತ್ತೇ ಇವತ್ತೆಲ್ಲರೂ ಸಾವಯವ ಕೃಷಿ ಬಗ್ಗೆ ಮಾತಾಡ್ತಾರೆ. ನಂಜುಂಡಸ್ವಾಮಿ ಅವರು ಸುಮಾರು 93 ಏನು ಗ್ಯಾಟ್ ಒಪ್ಪಂದಕ್ಕೆ ಸಹಿ ಆಗುತ್ತೆ ಭಾರತ, ಅಲ್ಲಿ ಕರ್ನಾಟಕದ ಭವನ ಮುಂದೆನೇ ಹೇಳ್ತಾರೆ. ಆ ಪೀಟರ್ ಸದರ್ಲ್ಯಾಂಡ್ ಅಂತ ಬಂದು ನಾವೆಲ್ಲ ಹೋಗಿರ್ತೀವಿ, ನಾವೆಲ್ಲ ಗುರುದ್ವಾರದಲ್ಲಿರ್ತೀವಿ, ಸಿಕ್ಕಾಪಟ್ಟೆ ಪೊಲೀಸ್ ಹಾಕ್ಬಿಟ್ಟಿರ್ತಾರೆ ನಮ್ಮ. ನಾವು ಒಳಗಡೆ ಇದ್ರು ನಮ್ಮ ಸುತ್ತ ನಾವು ಹೊರಗಡೆ ಬರಬಾರ್ದು. ಆ ಥರ ಮಾಡಿ ಡೆಲ್ಲಿಲಿ ಸಿಕ್ಕಾಪಟ್ಟೆ ಪೊಲೀಸ್ ಹಾಕಿ ನಮ್ಮನ್ನ ಒಳಗಡೆ ಕೂಡಾಕಿ ಅವನಿಗೆ ಸಿಗ್ನೇಚರ್ ಹಾಕೊಂಡು ನಾವು ಗೋ ಬ್ಯಾಕ್ ಪೀಟರ್ ಸದರ್ಲ್ಯಾಂಡ್ ಅಂತ ಹೋಗಿರ್ತೀವಿ ಡೆಲ್ಲಿಗೆ. ಅವತ್ತನ್ನೇ ಡೆಲ್ಲಿಗೆ ಟಿಕೆಟ್ ತಗೊಳ್ಳದೆ ಹೋಗಿರ್ತೀವಿ ನಾವು. ಎಲ್ಲ ನಮ್ಮ ಎಲ್ಲ AC ಕೋಚ್ಗಳು, ಸ್ಲೀಪರ್ ಕೋಚ್ಗಳೆಲ್ಲ ತುಂಬ್ಕೊಂಡು ಹೋಗಿರ್ತೀವಿ ಇಡೀ ಕರ್ನಾಟಕದಿಂದ, ಕರ್ನಾಟಕದಲ್ಲೇ ಜಾಸ್ತಿ. ಆಗ ಆದ್ಮೇಲೆ ಅವರೇ ಬಂದು ಹೇಳ್ತಾರೆ, ಎಲ್ಲ ಆಯ್ತು, ಗ್ಯಾಟ್ ಒಪ್ಪಂದ ಸಹಿ ಹಾಕಿದ್ದಾರೆ ದೇಶ, ಆದ್ರೆ ನಮ್ಮ ಬೀಜನ, ನಮ್ಮ ಆಹಾರ ಸಾರ್ವಭೌಮತನ ನಾವು ಉಳಿಸ್ಕೋಬೇಕಾದ್ರೆ ಇವೆಲ್ಲ ಆಗ್ಬೇಕು ಅಂತ 93ರಲ್ಲಿ ನಂಜುಂಡಸ್ವಾಮಿ ಅವರು ಡೆಲ್ಲಿಲಿ ಕರೆ ಕೊಡ್ತಾರೆ. ಅವತ್ತೇ ಸಾವಯವ ಕೃಷಿ ಮಾಡಬೇಕು, ನಾಟಿ ಬೀಜ ಉಳಿಸ್ಕೋಬೇಕು, ನಮ್ಮ ಸಂಸ್ಕೃತಿ ಉಳಿಸ್ಕೋಬೇಕು ಅಂತ ಅವತ್ತೇ ಕರೆ ಕೊಡ್ತಾರೆ. ಅವತ್ತು ಬಂದ ತಕ್ಷಣ ಅವರು ಕರ್ನಾಟಕದಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಇವತ್ತು ಅವರು ಸಾವಯವ ಕೃಷಿ, ಇವರು ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಎಲ್ಲ ಮಾತಾಡ್ತಾರೆ. ಆಗ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಅವತ್ತೇ ಸಾವಯವ ಕೃಷಿ ಬಗ್ಗೆ ರೈತರನ್ನ ಅವತ್ತೇ ಎಚ್ಚೆತ್ಕೊಂಡು ನಮ್ದು ಮಾರ್ಕೆಟ್ನ ಮಾಡ ಅವತ್ತು ಮಾಡಿದ್ರೆ ಇವತ್ತೆಲ್ಲ ನಾವೆಲ್ಲ ಶ್ರೀಮಂತ. ಆ ನಮ್ದು ಅನ್ನೋದನ್ನ ನಾವು ಹಿಡ್ಕೊಂಡು ಹೋಗಿದ್ರೆ ಇವತ್ತು ನಾವು ಶ್ರೀಮಂತರಾಗ್ತಿದ್ವು. ಯಾಕಂದ್ರೆ ಅವತ್ತೇ ಎಲ್ಲರೂ ಕಾಲು ಎಳಿತಾರೆ. ನಮ್ಮ ರೈತ ಸಂಘದಲ್ಲೇ, ಬೇರೆಯವರೆಲ್ಲ, ನಮ್ಮ ರೈತ ಸಂಘದವರೇ ಕಾಲು ಎಳಿತಾರೆ. ಕಾಲು ಎಳೆದು ಅವ್ರನ್ನ ಮಾಡಕ್ ಬಿಡಲ್ಲ. ಒಂದು ಸಂಘಟನೆ ಸುಲಭ ಅಲ್ಲ, ಒಂದು ಡಿಸಿಷನ್ ತಗೊಂಡು ಮಾಡ್ಬೇಕಾದ್ರೆ ಕಷ್ಟ ಆಯ್ತದೆ. ಅವತ್ತು ಕಾಲೆಳೆದಾಗ ಈಗ ಅದನ್ನ ನಮ್ಮ ಮೇಡಮ್ ಅವರು ನಾವೆಲ್ಲ ಸೇರ್ಕೊಂಡು ಇವತ್ತು ನಮ್ದು ಅಂತ ಒಂದು ಕಂಪ್ನಿನೇ ಮಾಡಿದ್ವಿ. ಸರ್ಕಾರದಿಂದ ಇರಲಿ ಸವಲತ್ತು ತಗೊಳ್ಳೋ ಅಂತ ನಮ್ದು ಅಂತ ಕಂಪ್ನಿ ಮಾಡಿ, ಅದು ಸಾವಯವ ಕಂಪ್ನಿ. ಎಲ್ಲೇ ಇಡೀ ಕರ್ನಾಟಕದಲ್ಲಿ ಸಾವಯವ ಕಂಪ್ನಿ ಎಲ್ಲೂ ಇಲ್ಲ. ಅದನ್ನ ನಾವು ಸಾವಯವ ಕಂಪ್ನಿ ಮಾಡಿದ್ವಿ. ಅದು ಪ್ರತಿ ಒಂದು ಗ್ರಾಮದಲ್ಲಿ ಬರೋ 5 ಜನ, ನಾನು ಹೇಳಿದೆ ನಾಗೇಂದ್ರ ಅವ್ರಿಗೆ, 5 ಜನ ಕೊಡಿ ಅಂತ. ಅದೊಂದು ಟೀಮ್ನೇ ಮಾಡು, 5 ಜನ ಕೊಡಿ, ಒಂದೊಂದು ಗ್ರಾಮದಲ್ಲಿ 5-5 ಜನ. ನಾನು ಅನ್ಕೊಂಡಿರೋದು ಅವ್ರ ಮೇಲೆ ನನ್ನ ಪ್ಲ್ಯಾನು 5 ಜನ, 5 ಜನ 20 ಗುಂಟೆ ಜಮೀನಲ್ಲಿ ನೀವು ಸಾವಯವ ಕೃಷಿ ಮಾಡಿ, ಅದ್ರಲ್ಲಿ 10 ಗುಂಟೆನ ನಿಮ್ಮ ಮನೆ ಬೇಕಾಗಿರೋದನ್ನೆಲ್ಲ ನೀವು ಬೆಳ್ಕೊಳ್ಳಿ, ಇನ್ನು 10 ಗುಂಟೆಯಲ್ಲಿ ಬೆಳೆದು ನಮ್ಮ ಕಂಪ್ನಿಗೆ ಕೊಡಿ, ನಾವು ಅದನ್ನ ವ್ಯವಸ್ಥೆ ಮಾಡಿ. ಏನು KMF ಮಾಡಲಿದೆ, ದಿನ ನಿಮ್ಮ KMF ಗಾಡಿ ಹೆಂಗೆ ಬರ್ತದೆ, ಆ ಥರ ನಮ್ದೊಂದು ಸಾಮೂಹಿಕ ನಾಯಕತ್ವದ ನಮ್ಮದು ಕಂಪ್ನಿ ಒಂದು ಗಾಡಿ ಬರಬೇಕು. ನೀವೆಲ್ಲವನ್ನು ಆ ಹೋಬಳಿ ಕೇಂದ್ರದಲ್ಲಿ ಇಟ್ಟರೆ ನಾವು ತಗೊಂಡೋಗ್ತೀವಿ. ಜೊತೆಗೆ ನಿಮ್ಗೆ ಏನು ಬೇಕು, ಈಗ ಮಹದೇಶ್ವರ ಬೆಟ್ಟದಲ್ಲಿ ಸಿರಿಧಾನ್ಯ ಬೆಳೀತಾರೆ, ನಿಮ್ಮಲ್ಲಿ ಸಿರಿಧಾನ್ಯ ಬೇಕು, ನನಗೆ ನೈಟ್ ಗಾಡಿ ಬರ್ತದೆ, ನನಗೆ ಇಷ್ಟು ಕೆಜಿ ಸಿರಿಧಾನ್ಯ ಅಂದ್ರೆ ಅಷ್ಟು ಕೆಜಿ ಸಿರಿಧಾನ್ಯ ಇಳಿಸ್ಬಿಟ್ಟು ಇಲ್ಲಿ ಮುಂದಕ್ಕೆ ಹೋಗುತ್ತೆ. ಈ ಥರ ಟೊಮೊಟೊ ನಿಮ್ಮೂರಲ್ಲೇ ಬೇಕು, ಇಲ್ಲೇ ಇಳಿಸ್ಬಿಟ್ಟು ಈ ಥರ ಒಂದೇನು ಹಾಲು ಬಿಟ್ಟು ಹಾಲು ಹಾಕ್ಸ್ಕೊತಾರೆ KMF ಅಲ್ಲಿ. ಆ ಒಂದು ಮಾದರಿಯಲ್ಲಿ ನಾವು ಮಾಡಬೇಕು ಅನ್ಕೊಂಡು ಎಲ್ಲ ಊರಲ್ಲೂ 5-5 ಜನ ನಾವು ಮಾಡ್ತಾ ಇದೀವಿ. ಆ 5 ಯಾಕೆ ನೀವು ಸಾವಯವ ಕೃಷಿ ಎದುರ್ತಿದ್ರಿ, ಅದು 20 ಗುಂಟಲ್ಲಿ ಮಾಡಿ, ಅದು ನಿಮ್ ಸಕ್ಸಸ್ ಆದ್ರೆ ನಾವು 1 ಎಕರೆಗೋ 10 ಜನಕ್ಕೋ 20 ಜನಕ್ಕೋ ನಾವು ಮಾಡಬೇಕು. ಅದೇ ಥರ ಗುಂಪಲ್ಲಿ ಇಡೀ ಎಷ್ಟು ಹಳ್ಳಿದ ಜಿಲ್ಲೆಯಲ್ಲಿ ಒಬ್ಬ ಇಂಟು 5 ಆದ್ರೆ ನಮ್ಮ ಪವರ್ ಎಷ್ಟಾಗುತ್ತೆ.
ಮತ್ತೆ ಮಾರ್ಕೆಟಿಂಗ್ ಸಿಸ್ಟಮ್ ಆಗುತ್ತೆ ನೋಡಿ. ಇಲ್ಲೆಲ್ಲ ಬೆಂಗಳೂರು, ನಿಮ್ಮ ಬೆಂಗಳೂರು ಮಾರ್ಕೆಟ್ಗೆಲ್ಲ ನಿಮ್ಮವರೆಲ್ಲ ಬಂದಿದ್ದಾರೆ ನೋಡಿ. ಟೊಮೊಟೊ 50 ರೂಪಾಯಿ, 60 ರೂಪಾಯಿ, 2 ರೂಪಾಯಿ 50 ರೂಪಾಯಿ, 60 ರೂಪಾಯಿ. ಖಂಡಿತವಾಗೂ ಸಾವಯವ ಕೃಷಿಲಿ ನೀವು ಖಂಡಿತವಾಗೂ ಏನು ಕೆಮಿಕಲ್ ಕೃಷಿ ಮಾಡ್ತೀರಾ ಅದಕ್ಕಿಂತ ಜಾಸ್ತಿ ಬೆಳಿಬೋದು. ಅದರಲ್ಲಿ ಎರಡು ಮಾತೇ ಇಲ್ಲ. ನೀವು 10-12 ಕೆಜಿ ಮೇಲೆ ಬಾಳೆಕಾಯಿನ ಬೆಳೆಯೋಕ್ಕಾಗಲ್ಲ, 25 ಕೆಜಿವರೆಗೂ ಬೆಳೀತಾರೆ. ಟೊಮೊಟೊವನ್ನು ಅಷ್ಟೇ ಬೆಳೀತಾರೆ. ಏನೂ ಖರ್ಚಿಲ್ಲದೆ ಕಡಿಮೆ ಖರ್ಚಲ್ಲಿ. ಮೊನ್ನೆ ಮೊನ್ನೆ 10, 11, 12 ಈಗ ಸುಭಾಷ್ ಪಾಳೇಕರ್ ಅವ್ರದ್ದು ಒಂದು.